ಎಂಥ ಪರಿಸ್ಥಿತಿ ಬಂತು ನೋಡಿ ನನ್ನ ಮೊಮ್ಮಗಳದು. ತಂದೆ ತಾಯಿ ಇಲ್ಲ ಅಂತೇಳಿ ಜೋಪಾನ ಮಾಡಿದ್ವಿ, ಆದ್ರೆ ಇವತ್ತಿನ ದಿನ ನೋಡಕ್ಕೆ ಪರಿಸ್ಥಿತಿ ಏನಾಗೈತೆ ಅಂತೇಳಿ.
ಸಮಾಧಾನ ಮಾಡ್ಕೊರ, ಕಟ್ಟಿ ಕುಂತ್ಕೊಂಡ್ ಹತ್ರ ಸಮಸ್ಯೆ ಬಗೆಹರಿತೈತೇನು?
ಈಗೇನ್ ಮಾಡೋದು? ಹೊಟ್ಟೆ ಉರಿ ಆಕತ್ತದ ನಂದು. ಲಗ್ನ ಬೇರೆ ಕೂಡ್ಕೊಂಡ್ ಕುಂತೀವಿ, ಈಗ ನೋಡಿದ್ರೆ ಹಿಂಗತಿ ಮಾಡ್ಕೊಂಡ್ ಕುಂತಾಳ. ಯಾರಿಗೆ ಹೇಳೋದು ಈಗ? ಏನು ಬಾಯಿನ ಬಿಡವಳು, ಏನ್ ಮಾಡೋದು ಹೇಳು? ಹುಡುಗನ ಕಡೆದಾರಿಗೆ ಏನಂತ ಹೇಳೋದು? ಎಲ್ಲ ತಯಾರಿ ಮಾಡ್ಕೊಂಡ್ ಕುಂತೀವು, ಕೈಯಾಗ ರೊಕ್ಕ ಇಲ್ಲಾರ್ದಾಗ ಅವ ಹೊಲಾನ ಇನ್ನೊಬ್ರಿಗೆ ಅಡ ಇಟ್ಟು ರೊಕ್ಕ ತಗೊಂಡ್ಬಂದು ಲಗ್ನ ಮಾಡಕತ್ತಿ ನೀನು. ಈಗ ನೋಡಿದ್ರೆ ಹಿಂಗತಿ ಮಾಡ್ಕೊಂಡ್ ಕುಂತಾಳ, ಏನು ಮಾಡುದು?
ನಮ್ ಗೌಡ್ರನ್ನ ಒಟ್ಟ ನೆಚ್ಚಬಾರ್ದು. ಹಾ ಬರ್ತೀನಿ, ಬೈಕ್ ತಗೊಂಡ್ ಬರ್ತೀನಿ, ಹತ್ತಿಸ್ಕೊಂಡ್ ಬರ್ತೀನಿ ಅಂತಂದ್ರು. ಇನ್ನು ಆದ್ರೆ ಆಸಾಮಿ ಪತ್ತಿನೇ ಇಲ್ಲ. ಕುಂತ್ ಕುಂತ್ ಸಾಕಾಗಿ ಹೋಗಿ ಮತ್ತೆ ನಡ್ಕೊಂತ ಬರುವಂಗಾತ್ ನೋಡು. ಯವ್ವ ಹಿಂಗ ಮಾಡ್ತಾರವ ಯವ್ವ ಇವ್ರು. ನನಗರ ಮೊದ್ಲಂಗ ಕಾಲಾಗ ಶಕ್ತಿನರೇ ಇಲ್ಲ. ಇವು ಮೊಣಕಾಲ್ ಗಡ್ಡಿ ಒಂದು ಹಿಡ್ಕೊಂಡ್ಬಿಟ್ಟಾವ್. ಬಾಳ ನಡೆದ್ರ ಅಂಗಾಲ ಬ್ಯಾನಿ ಅಕ್ಕವ್. ಯಾರಿಗೆ ಹೇಳುದು?
ಸಮಾಧಾನ ಮಾಡ್ಕೊರ.
ಹೊಟ್ಯಾಗ ಬೆಂಕಿ ಇಟ್ಕೊಂಡು ಹೆಂಗ್ ಸಮಾಧಾನ ಮಾಡ್ಕೊಳೋದು? ಮುಂದೆ ನಮ್ಮ ಪರಿಸ್ಥಿತಿ ಹೆಂಗ, ಏನ್ ಕತಿ? ಹುಡುಗನ ಕಡೆದಾರಿಗೆ ಗೊತ್ತಾದ್ರೆ ಏನ್ ಮಾಡುದು? ಈ ಕೆರೆ ಏನು ಬಾಯಿ ಬಿಡವಳ್ಳು. ಹೇಳಿದ್ರ ಏನಾರ ದಾರಿ ಮಾಡಿವಿ ಅನ್ನು, ಏನು ಮಿಸ್ಗವನವಳ್ಳು, ಏನ್ ಮಾಡುದು?
ಈ ಸುಮ್ನೆ ಇರ, ಗೌಡ್ಶೇನ್ಯಾರ ಬಂದ್ರ.
ಏನ್ ತಿಪ್ಪನಿದ್ದ, ಆರಾಮದಿಯಾ? ಹ್ಮ್, ಮೊಮ್ಮಗಳ ಲಗ್ನ ಹುಡ್ಕೊಂಡ್ ಕುಂತೀರಿ ಅಂತ ಆಪ.
ಹ್ಞೂ ರೀ ಅವರ.
ಯಾಕೆ ಬೇ ಮುದ್ಕೊಮ್ಮ ಅಳಾಕತ್ತಿಯಲ್ಲ, ಯಾಕೆ ಏನಾತ? ಮೊಮ್ಮಗಳನ್ನ ಜಪಾನ ಮಾಡೀನಿ, ಹ್ಯಾಂಗ್ ಕಳಿಸ್ಕೊಡ್ಲಿ ಅಂತ ಈಗಿಂದ ಆಕತ್ತೀನಿ ಹ್ಯಾಂಗ? ಏನ್ ಮೊಮ್ಮಗಳನ್ನ ಮತ್ತೆ ಮನ್ಯಾಗ ಇಟ್ಕೊಂಡ್ ಕುಂದ್ರಕೇನ ಮತ್ತೆ?
ನಾನು ಅದನ್ನ ಅಂತೀನಿ ನೋಡ್ರಿ, ಒಟ್ಟ ಮೊಮ್ಮಗಳನ್ನ ಕಳ್ಸಾಕ ನಾ ಯಾಕಂತ ಅದಕ್ಕ ಒಟ್ಟ ಹತ್ಕೊಂತ ಕುಂತ್ ಬಿಟ್ಟ ನೋಡ್ರಿ.
ಏಸ್ ವರ್ಷ ಹೆಣ್ಮಕ್ಳು ಮನ್ಯಾಗ ಇಟ್ಕೊಂಡ್ರ ಏನವ ನಮ್ಮ ರಾಕರನ? ಮತ್ತ ಏಟ ಮಾಡಿದ್ರು ಮತ್ತೆ ಇನ್ನೊಬ್ಬರ ಮನೆಗೆ ಲಗ್ನ ಮಾಡಿ ಕೊಡುದ ಬಿಡುಗಡೆ ಇಲ್ಲ ಹೆಣ್ಣಿನ ಜನ್ಮಕ್ಕ. ಸಮಾಧಾನ ಮಾಡ್ಕೋಬೇ, ಎದಕ್ಕಾತಿ?
ಸುಮ್ಮಿರ.
ಪರವಗೊಡ್ಸೇನ ಒಂದಿಟ ಒಳ ಬರ್ತೀರೇನ? ನಿಮ್ಮ ಹತ್ರ ಮಾತಾಡೋದೈತಿ. ಈ ಸಮಸ್ಯೆ ಬಗೆಹರ್ಸೋದು ನೀವ, ಯಾರಿಂದನೂ ಸಾಧ್ಯ ಇಲ್ಲವ. ನನಗಂಕರು ಇದ್ದೊಬ್ಬಕ್ ಮಗಳು ಹೋದ್ಲು, ಮಗಳನ್ನ ಕೈಯಾಗ ಕೊಟ್ಟು. ಈಗಿಂದರ ಲಗ್ನ ಚಂದ ಮಾಡ್ಬೇಕಂದ್ರ ಒಂದ್ ಸಮಸ್ಯೆ ಬಂದೈತಿ. ಒಂದಿಟ್ಟ ಒಳಗೆ ಬಾಯಿ ಯಾವಾಗ ಗೌಡ್ಸೇನಿ, ಕೈ ಮುಗಿತೀನಿ.
ಏನ್ ಸಮಸ್ಯೆ ಬಿ? ಆಯ್ತು ಒಳ ಬರ್ತೀನಿ ನಡಿ.
ಬರ್ರಿ ಗೌಡ್ಸೇನಾರ, ಬಡ್ರ ಮನಿ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ, ಬರ್ರಿ.
ಅಯ್ಯೋ ಯವ್ವ ಹೇಳ, ಯಾಕ ನಂದೇನು ಗೊತ್ತಿಲ್ಲ ನಿನಗ? ಇದ ಊರಾಗ ಹುಟ್ಟಿ ಇದ ಊರಾಗೆ ಬೆಳೆದೀನಿ. ಈಗ ನಡು ಬಂದತ್ ನನಗೆ ಶ್ರೀಮಂತಿಕೆ. ಮೊದ್ಲೇಕ ನನ್ನ ಪರಿಸ್ಥಿತಿ ಏನಿತ್ತು ಗೊತ್ತಿಲ್ಲನ? ನಾನು ಇದನ್ನೆಲ್ಲ ಅನುಭವಿಸಿ ಬಂದೀನಿ. ಈಗ ಹೇಳ್ರಿ ಏನಾತು?
ಮೊಮ್ಮಗಳದು ಲಗ್ನ ಎಲ್ಲ ತಯಾರಿ ಮಾಡ್ಕೊಂಡ್ ಕುಂತೀವಿ. ಈಗ ಲಗ್ನ ಒಲ್ಲೆ ಅಂತ ನಿಂತ ನೋಡ್ರಿ, ಏನ್ ಹೇಳ್ಬೇಕು? ಹುಡುಗನ ಕಡೆದವ್ರಿಗೆ ಏನ್ ಹೇಳುದು? ಹಿಂಗತಿ ಮಾಡ್ಕೊಂಡ್ ಕುಂತ ಬಿಟ್ಟಾಳ. ನಾ ಯಾಕಂತಾಳ್ರಿ ಲಗ್ನ ಮಾಡ್ಕೊಳಕ ಏನ್ ಅನ್ನೋದು ಒಂದು ಗೊತ್ತಾಗವಲ್ದು. ಊಟ ಗೀಟ ಬಿಟ್ಟು ಬಿಟ್ಟಾಳ, ಏನಾಗೈತೆ ಅಂತ ನನಗಂಕ್ರು ತಿಳಿಯವಲ್ದು. ತಾಯಿ ಇಲ್ಲದ ಮಗಳು ಅಂತೇಳಿ ಸಾಕೇನ್ರಿ. ಈಗ ಒಟ್ಟ ಇದನ್ನ ಭಾಳ ಹಚ್ಚದಿಂದ ಸಾಕಿನಿಕಿನ ಎದಕ್ಕೂ ಕೊರತೆ ಮಾಡಿಲ್ಲ. ಈಗ ನೋಡಿ ಹಿಂಗತಿ ಮಾಡಕತ್ತಾಳ. ಏನೋ ಚಲೋ ಸಂಬಂಧ ಸಿಕ್ಕೈತಿ, ಕೊಟ್ಟು ಲಘು ಲಗ್ನ ಮಾಡೋಣ ಅಂದ್ರೆ ಹಿಂಗತಿ ಮಾಡಕತ್ತಾಳ. ಒಂದಿಟ್ ಕೇಳ್ಬರ್ರಿ, ಏನಾಗೈತಿ ಕೇಳ್ರಿ. ಒಟ್ಟು ಹಿಂಗತಿ ಸುಂದ ಬಡ್ಕೊಂಡ್ ಕುಂತ ಬಿಟ್ಟ ನೋಡು.
ನೇತ್ರ, ಯಾಕ ಏನಾಗೈತಿ? ಅಲ್ಲ, ನೀ ಹಿಂಗತಿ ಕುಂತ್ರ ಪಾಪ ನಿಮ್ಮ ಅಜ್ಜ ಅಮ್ಮ ಏನ್ ತಿಳ್ಕೊಳ್ಬೇಕು? ಅಷ್ಟು ಕಟಿಪಿಟಿ ಬಿಟ್ಟು ಲಗ್ನ ಮಾಡಾಕತ್ತಾರ ಒಲ್ಲೆಂತಿ ಅಂತ ಯಾಕ? ಏನಾತ? ಮೊದ್ಲೇ ಕರೆ ಹೇಳ್ಬೇಕಾ ಇಷ್ಟ ಇಲ್ಲ ಅಂತೇಳಿ? ಅಲ್ಲ, ಏಕದಮ್ ಕೈ ಎದಿ ಮ್ಯಾಗ ಹಿಂಗತಿ ಹೇಳಿದ್ರಿ ಹೆಂಗ? ಯಾಕೆ ಒಲ್ಲೆನಾಕತ್ತಿ? ಏನಾತ?
ಬಾಯ್ ಬಿಡು, ಗೌಡ್ಶನ್ಯರ್ ಮುಂದಾರ ನಮ್ಮ ಮುಂದಂಕ್ರು ಹೇಳಿಲ್ಲ. ಗೌಡ್ಶನ್ಯರು ತಾಯಿ ಸಮಾಧಾನ ಹೇಳಿರಿ ಹೇಳು.
ನೇತ್ರ, ಏನಾತ ಹೇಳ್ಬೆ? ಯಾಕ ಈಕೆ ಏನು ಹೇಳವಳ? ಇವ್ರಿಬ್ರು ಇದ್ದಿದ್ದಕ್ಕೆ ಹೇಳವಳ ಏನ? ತಡಿಕೆ, ನಾ ಇವ್ರನ್ನ ಹೊರಗೆ ಕಳಿಸ್ತೀನಿ. ಬೇ, ನೀವು ಹೊರಗಿರ್ರಿ, ಅದೇನು ಅನ್ನೋದು ನಾ ಕೇಳ್ತೀನಿ. ಹಾ, ಒಂದಿಟ ಹೊರಗಿರ್ರಿ.
Shantakka ಕೇಳ್ರಿ ಅವರ ಏನ್ ಅನ್ನೋದು. ನನಗಂಕ್ರು ಏನಂತ ದಿಕ್ಕ ತೋಸವಲ್ದು.
ಏ ಬಾರ, ಗೌಡ್ಸ್ ಏನಾರು ಕೇಳ್ತೀನಿ ಅಂದಿಲ್ಲ, ಬಾ.
ನೇತ್ರ, ಏನಾತ? ಯಾಕೆ ಹಿಂಗತಿ ಮಾಡಕತ್ತಿ? ಪಾಪ ಮುದುಕ ಮುದುಕಿ, ನಿಮ್ಮಪ್ಪ ನಿಮ್ಮ ಹೋದ್ಮ್ಯಾಗ ನಿನ್ನ ಏನು ಕೊಡ್ತಿಲ್ಲಾರ್ದಂಗೆ ಬೆಳೆಸ್ಯಾರ, ಯಾಕೆ ಹಿಂಗತಿ ಮಾಡ್ತೀಯ ನೇತ್ರ? ನೋಡು, ನಾನು ಮುಂದೆ ಹೇಳ್ಕೊ ನಿನ್ ಕಷ್ಟ ಏನಂತೆ, ಯಾಕೆ ಒಲ್ಲೆ ಅಂತಿ ಲಗ್ನ ಅಂತೆ ನಾನು ಮುಂದೆ ಹೇಳ್ಕೊ, ನಾನು ನಿಮ್ಮ ಅಂತ ಅನ್ಕೋ ಆತಾ? ಹಿಂಗತ್ರ ನನಗೇನು ಗೊತ್ತಾಗಬೇಕ ನೇತ್ರ? ಅದೇನು ಅನ್ನೋದು ಬಾಯ್ಬಿಟ್ಟು ಹೇಳವ. ಅಲ್ಲ, ನಾನು ಯಾರಿಗೂ ಹೇಳಂಗಿಲ್ಲ ಆತಾ? ಅದೇನು ಹೇಳು, ನಾನು ನಿನ್ನ ಸಮಸ್ಯೆನ ಬಗೆಹರಿಸ್ತೀನಿ.
ಅದೇನಿಲ್ರಿ ಗೌಡ್ಶನ್ಯರು, ನಾನು ಒಬ್ಬರಿಂದ ಮೋಸ ಹೋಗೇನ್ರಿ.
ಯಾರವರು?
ಅದು ನನ್ನ ಪ್ರೀತಿ ಮಾಡಿ ನನ್ನ ನಂಬಿಸಿ ಮೋಸ ಮಾಡಿಬಿಟ್ಟನ್ರಿ. ಈಗ ಅವ್ರ ವಂಶದ ಕುಡಿ ನನ್ನ ಹೊಟ್ಟೆ ಬೆಳ್ಯಾಕತ್ತೈತ್ರಿ. ಹೇಳಿದ್ನಿ ಅಂದ್ರ ನೀನು ಉಳ್ಸಂಗಿಲ್ಲ ಅಂತೇಳಿ ಹೇಳಾಕತ್ತಾರಿ.
ಯಾರು ಹೇಳ, ನಿನ್ ಹಿಂದೆ ನಾ ಇರ್ತೀನಿ. ಇಷ್ಟಕ್ಕೆಲ್ಲ ಕಾರಣ ಯಾರು ಹೇಳು?
ಬ್ಯಾಡ್ರಿ, ಈಗ ಏನಾರ ನಾ ಹೇಳಿದ್ನಿ ಅಂದ್ರ ನಮ್ಮ ಅಜ್ಜ ಅಮ್ಮನ್ನ ಸುಟ್ಟು ಹಾಕಿ ನನ್ನಾಕತ್ತಾರಿ. ಬ್ಯಾಡ್ರಿ ಗೌಡ್ಶನ್ಯರ, ನಾನು ಹೆಂಗ ಒಪ್ಕೊಲ್ರಿ ಈ ಮದ್ವೆಗೆ? ಒಬ್ರಿಗೆ ಮನಸ್ಸು ಕೊಟ್ಟು ದೇಹ ಕೊಟ್ಟು ಈಗ ಇನ್ನೊಬ್ರ ಕೈಲಿ ಹೆಂಗೆ ತಾಳಿ ಕಟ್ಟಿಸ್ಕೊಲ್ರಿ ನಾನು? ಇದನ್ನ ಅಜ್ಜ ಅಮ್ಮನ ಮುಂದೆ ಹೇಳಾಕೂ ಆಗವಲ್ ನನಗೆ.
ಆಯ್ತು, ಸಮಾಧಾನ ಮಾಡ್ಕೊ. ಅದು ಯಾರಂತ ಹೇಳ ಅವರಿಗೆ, ನಾನು ಹೇಳ್ತೀನಿ ಅವರಿಗೆ. ನಾ ಏನ ಜಗಳ ಪಗಳ ಮಾಡಿ ಇದನ್ನ ಹೇಳಕ್ ಹೋಗಂಗಿಲ್ಲ, ಯಾರಿಗೂ ಗೊತ್ತಾಗ್ಲಾರ್ದಂಗ ಆ ಹುಡುಗನ ಒಪ್ಪಿಸ್ತೀನಿ. ಯಾರು ಹೇಳು?
ಬ್ಯಾಡ್ರಿ, ಅವರು ದೊಡ್ಡ ಮಂದಿ, ದೊಡ್ಡವ್ರ ಏನ್ ಮಾಡ್ತಾರ ಗೊತ್ತಿಲ್ಲ. ನಮ್ಮ ಅಜ್ಜ ಅಮ್ಮಗೆ ಏನಾರ ಮಾಡಿದ್ರೆ ಏನ್ ಮಾಡುದು?
ಏನೂ ಆಗಂಗಿಲ್ಲ, ನಾನು ನಿನ್ ಹಿಂದದೀನಿ. ಯಾರವರು? ಅದನ್ನ ಬಾಯಿ ಬಿಟ್ಟು ಹೇಳವ, ಹಂಗತಿ ಮಾಡ್ಬೇಡ ಹೇಳು. ಪಾಪ ನಿಮ್ಮ ಅಜ್ಜ ಅಮ್ಮ ಹೆದರ್ಕೊಂಡಾರ, ಹೇಳ. ನಿನ್ ಸಮಸ್ಯೆ ನಾ ಬಗೆಹರಿಸ್ತೀನಿ, ಹೇಳಬೇ.
ಅದು ನಿಮ್ಮ ಮನ್ಯಾಗ ಅದಾರ್ರಿ ಅವರು.
ಏನ್ ಹೇಳಕತ್ತೀವ? ನಮ್ಮ ಮನ್ಯಾಗ ಯಾರ ಇವ ಅಂತಾರೆ ಯಾರದಾರ ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ಯಾರ ಕೆಲಸ ಮಾಡೋರನ ಹೇಳ. ಹಲ್ಕಟ್ಟ ಬಾಡ್ಯಾಗಳಿಗೆ ಚಪ್ ಚಪ್ಪಲ್ ತಗೊಂಡು ಹೊಡೆದು ನಾನು ನಿನ್ ಕೈ ನಿನ್ಗ ತಾಯಿ ಕಟ್ಟಿಸ್ತೀನಿ. ಅವನ ಹೆಸರು ಹೇಳು. ಯಾರು ಗೌಡ್ರ ಮನೆ ಏನಾರ ಅಂದ್ರೆ ಏನಂತ ತಿಳ್ಕೊಂಡಾರ? ಯಾಕ ದೊಡ್ಡ ಇದಾನ? ಯಾರು ಹೇಳು?
ನಿಮ್ಮ ಮನೆ ಕೆಲಸದವ್ರಲ್ರಿ ಅದು.
ನಿಮ್ಮ ಬಾವನ ಮಗ ರಾಘವೇಂದ್ರ ರೀ.
ಏನ್ ಹೇಳಕತ್ತೀಯ ತಂಗಿ?
ಹೌದ್ರಿ.
ಸುಳ್ಳು ಹೇಳ್ಬೇಡ ನೀನು, ಕರಿನ ಹೇಳ. ಮತ್ ನೋಡಿಲೆ, ನಾನು ಏನಾರ ಈ ವಿಷಯ ಸುಳ್ಳು ಅಂತ ಗೊತ್ತಾತಂದ್ರೆ ಸುಮ್ ಬಿಡಂಗಿಲ್ಲ ನಾನು. ಕರಿ ಹೇಳ.
ಕರೆನ ಹೇಳಕತ್ತೀನ್ರಿ. ಈಗೇನಂತಾರಂದ್ರ, ಇದನ್ನ ಯಾರ ಮುಂದರೆ ಹೇಳಿದಂದ್ರ ನಿನ್ನ ಸುಮ್ಮನ ಬಿಡಂಗಿಲ್ಲ, ನಿಮ್ಮ ಅಜ್ಜ ಅಮ್ಮನ್ನ ಹುಟ್ಲಿಲ್ಲ ಅನ್ನಿಸ್ತೀನಿ ಅಂತ ನಗತ್ತಾರೆ. ನನಗೇನ್ ಮಾಡ್ಬೇಕು ಗೊತ್ತಾಗವಲ್ದ. ಈಗ ನನ್ನ ಲಗ್ನ ಆಗಕ್ ಮನಸ್ಸುನೂ ಇಲ್ರಿ. ಒಬ್ಬರಿಗೆ ದೇಹ ಕೊಟ್ಟು ಮನಸ್ಸು ಕೊಟ್ಟು ಇನ್ನೊಬ್ಬರ ಜೊತೆ ಹೆಂಗ್ ಜೀವನ ಮಾಡ್ರಿ ನಾನು?
ಕರೆ ಅಂದ್ರೆ ಹೇಳಕತ್ತಿ, ಸುಳ್ಳಲ್ಲ ಹೌದಿಲ್ಲ?
ನಾ ಯಾಕೆ ಸುಳ್ಳು ಹೇಳ್ರಿ?
ರಾಘವೇಂದ್ರ ಇಂಥ ಕೆಲಸ ಮಾಡ್ತಿ ಅಂತ ಗೊತ್ತಿರ್ಲಿಲ್ಲ ನನಗೆ. ಒಂದ್ ಹೆಣ್ಣಿಗೆ ಅನ್ಯಾಯ ಮಾಡುದ?
ಇದನ್ನ ಯಾರ ಮುಂದೆ ಹೇಳ್ಬೇಡ ಅಂತ ಹೇಳ್ರಿ. ಈಗ ನೀವೇನಾರ ಹೇಳಿದ್ರಿ ಅಂದ್ರೆ ಮತ್ತೆ ನಮ್ಮ ಅಜ್ಜ ಅಮ್ಮಗೆ ಏನಾರ ಮಾಡಿದ್ರೆ ಏನ್ ಮಾಡ್ಲಿ? ನನಗಂತಿರಾರ ಅವರಷ್ಟ. ಊರ್ ಬಿಟ್ಟು ಹೋಗು, ರೊಕ್ಕ ಕೊಡ್ತೀನಿ ಅಂತಾರ. ಎಲ್ಲಂತ ಹೋಗನ್ರಿ, ಏನಂತ ಮಾಡೋನು?
ಎಲ್ಲಿ ಹೋಗಕ್ ಹೋಗ್ಬೇಡ, ಇಲ್ಲೇ ಇರು. ನಿನಗ ನಾ ನ್ಯಾಯ ಕೊಡಿಸ್ತೀನಿ. ನಿನಗ ನಾ ನ್ಯಾಯ ಕೊಡಿಸ್ತೀನಿ. ಆದ್ರೆ ಈ ವಿಷಯನ ಯಾರಿಗೆ ಹೇಳಕ್ ಹೋಗ್ಬೇಡ. ನನ್ನ ನಿನ್ನ ಮಧ್ಯೆ ಮಾತ್ರ ಇರ್ಬೇಕು. ನಾಳೆ ನಿಮ್ಮ ಮನೆಗೆ ಬರ್ತೀನಿ, ನಾನು ಕೂಡ್ಬಾ ನೀನು. ಏನ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ. ಹೇಳಕ್ ಹೋಗ್ಬೇಡ ತಂಗಿ. ಹಾ, ಸಮಾಧಾನ ಮಾಡ್ಕೊ. ನೋಡುವ, ನನಗೂ ಇಬ್ರು ಹೆಣ್ಮಕ್ಳು ಅದಾರ. ಹಾ, ನೀ ಏನು ಕಣ್ಣೀರು ಹಾಕಕ್ ಹೋಗ್ಬೇಡ. ನಾನು ನಿನಗೆ ನ್ಯಾಯ ಕೊಡಿಸ್ತೀನಿ, ಸಮಾಧಾನ ಮಾಡ್ಕೊ.
ಅವ್ರಿಗೆ ಗೊತ್ತಾತಂದ್ರ ನಾನು ಉಳ್ಸಂಗಿಲ್ರಿ ಗೌಡ್ಶನ್ಯರ.
ನಾ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಾ ಯಾರ ಮುಂದೂ ಹೇಳಂಗಿಲ್ಲ, ನೀ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಹಾ, ನಾಳೆ ನಾನು ಬಂದು ಕರ್ಕೊಂಡು ಹೋಗ್ತೀನಿ, ನಾನು ಕೂಡ ಬಾ ನೀನು. ನನಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಂಬಿಸಿ ಮೋಸ ಮಾಡ್ಯಾನ. ಸಾಲಿ ಕಲೀರಪ್ಪ ಅಂದ್ರ ಹಾ, ಈ ಸಾಲಿ ಕಲಿಯಾಕ ಹೋಗ್ಯಾನ ನೀವ. ನಿನಗೀಗ ಅರ್ಥ ಆಕತತಿ. ರೊಕ್ಕ ಕೊಡು, ರೊಕ್ಕ ಕೊಡ್ರಿ ಅಂತ ಎದಕ್ಕೆ ಅಡ್ಡಾಡ್ತಿದ್ನಂತೆ. ಮೊದ್ಲೇಕ ಅಕ್ಕಗೆ ತಗೊಂತೀನಿ ಏರ್ಗೈನ. ಅಕ್ಕಿ ತಗೊಂಡ್ರೆ ಬರೋಬ್ಬರಿ ಆಗೋದು. ಮಗಗ ಬುದ್ಧಿ ಕಲಿಸ್ರಿ ಅಂದ್ರೆ ಬುದ್ಧಿ ಕಲಿಸ್ಲಿಲ್ಲ. ಈಗ ನಾ ಕಲಿಸ್ತೀನಿ. ಹೆಂಗ್ ಕಲಿಸ್ಬೇಕು ಅನ್ನೋದು ನನಗೆ ಗೊತ್ತೈತಿ. ಅಳಕ್ ಹೋಗ್ಬೇಡ, ನಿನಗೆ ನಾನು ನ್ಯಾಯ ಕೊಡಿಸ್ತೀನಿ ನೋಡಕಂತೆ. ಇದು ಮುಂದೆ ಎಲ್ಲಿ ಹೋಗಿ ಹತ್ತುತ್ತಂತೇಳಿ. ಸೀತಕ್ಕ, ಇಷ್ಟು ದಿನ ನೀನು ಮಾಡಿದ್ದೆಲ್ಲ ಸಹಿಸ್ಕೊಂಡೆ, ನಿನ್ ಮಗ ಮಾಡಿದ್ದು ಸಹಿಸ್ಕೊಂಡೆ, ಇನ್ನು ಸಹಿಸ್ಕೊಳಂಗಿಲ್ಲ. ಒಂದ್ ಹೆಣ್ಣಿಗೆ ಎಣ್ಣೆ ಯಾಕತ್ತೆ ಅಂದ್ರೆ ಈ Parakka ಸುಮ್ಮನೆ ಇರಂಗಿಲ್ಲ. ತಲೆ ಮ್ಯಾಗ ತಲೆ ಬೀಳಿ ಈಕೆ ನ್ಯಾಯ ಕೊಡಿಸ್ಲಾರ್ದ ಬಿಟ್ರೆ ಅಲ್ಲ ಅಲ್ಲ ನಾನು.